ಭಾರತ ಸಂವಿಧಾನದ ಏಕೈಕ ಶಿಲ್ಪಿ, ಭಾರತ ಸಂವಿಧಾನದ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ. ಯಾಕಂದ್ರೆ 395 ವಿಧಿಗಳು, 8 ಅನುಸೂಚಿಗಳು, 22 ಭಾಗಗಳು, 1 ಲಕ್ಷಕ್ಕಿಂತ ಹೆಚ್ಚು ಶಬ್ದಗಳು ಹಾಗೂ 200ಕ್ಕಿಂತ ಹೆಚ್ಚು ಪುಟಗಳನ್ನ ಹೊಂದಿರುವ ಸಂವಿಧಾನವನ್ನ ರಚಿಸುವಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಟ್ಟ ಶ್ರಮ ಮತ್ತು ವಹಿಸಿದಂತಹ ಸಮಯ ಎಲ್ಲರಿಗಿಂತಲೂ ಹೆಚ್ಚು. ಸಂವಿಧಾನ ಕರಡು ಸಮಿತಿ ಸದಸ್ಯರಲ್ಲಿ ಕೃಷ್ಣಸ್ವಾಮಿ ಅಯ್ಯಂಗಾರ್, ಗೋಪಾಲಕೃಷ್ಣ ಅಯ್ಯಂಗಾರ್ ಮತ್ತು ಕೆ.ಎಂ. ಮುನ್ಷಿ ಅಂತ ಘಟಾನುಘಟಿ ನಾಯಕರಿದ್ರು. ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ. ಅವರಲ್ಲಿರ್ತಕ್ಕಂತಹ ಸಾಮರ್ಥ್ಯ ಮತ್ತು ಅಗಾಧವಾದ ಜ್ಞಾನದ ಆಧಾರದಲ್ಲಿ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನೇಮಕ ಮಾಡಲಾಗುತ್ತೆ. ಈ ಕರಡು ಸಮಿತಿಯನ್ನ 1947 ಆಗಸ್ಟ್ 29ರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಈ ಸಮಿತಿಯನ್ನ ನೇಮಕ ಮಾಡಲಾಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರನ್ನ ಸೇರಿ ಈ ಕರಡು ಸಮಿತಿ ಒಟ್ಟು 7 ಜನ ಸದಸ್ಯರನ್ನ ಒಳಗೊಂಡಿರುತ್ತೆ. ಈ ಸಮಿತಿಯ ಒಂದು ಕಾರ್ಯ ಏನಪ್ಪಾ ಅಂದ್ರೆ ಸಂವಿಧಾನದ ಕರಡನ್ನ ರಚನೆ ಮಾಡುವುದು ಈ ಕರಡು ಸಮಿತಿಯ ಮುಖ್ಯವಾದಂತಹ ಒಂದು ಕಾರ್ಯವಾಗಿತ್ತು. ಸಂವಿಧಾನ ಕರಡು ಸಮಿತಿಯಲ್ಲಿ 6 ಜನ ಸದಸ್ಯರಿದ್ರು ಕಾರಣಾಂತರಗಳಿಂದ ಸಂವಿಧಾನ ರಚನೆಯಲ್ಲಿ ಭಾಗವಹಿಸುವುದಿಲ್ಲ. ಒಬ್ಬರು ತೀರಿ ಹೋಗ್ತಾರೆ, ಇನ್ನೊಬ್ರು ಅಮೆರಿಕಕ್ಕೆ ಹೋಗ್ತಾರೆ, ಮತ್ತೋರ್ವರು ತಮ್ಮ ರಾಜ್ಯದ ವಿಷಯಗಳಲ್ಲಿ ತಲ್ಲೀನರಾಗ್ತಾರೆ, ಮತ್ತಿಬ್ರು ಆರೋಗ್ಯದ ನೆಪ ಹೇಳಿ ದೆಹಲಿಯಿಂದ ದೂರವೇ ಉಳಿದು ಬಿಡ್ತಾರೆ. ಹೀಗಾಗಿ ಇಡೀ ಸಂವಿಧಾನವನ್ನ ರಚನೆ ಮಾಡ್ತಕ್ಕಂತಹ ಸಂಪೂರ್ಣ ಜವಾಬ್ದಾರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಗಲ ಮೇಲೆ ಬೀಳುತ್ತೆ. ಅವರಿಗೆ ಅನಾರೋಗ್ಯ ಇದ್ರೂ ಕೂಡ ಸಂವಿಧಾನದ ಒಂದು ರಚನೆಯ ಕಾರ್ಯವನ್ನ ಅತ್ಯಂತ ಶ್ರದ್ಧೆಯಿಂದ ಮತ್ತು ಉತ್ಸುಕತೆಯಿಂದ ಸತತ 2 ವರ್ಷಗಳ ಕಾಲ ವಿವಿಧ ದೇಶಗಳ ಸಂವಿಧಾನವನ್ನ ಅಧ್ಯಯನ ಮಾಡಿ ಅದರಲ್ಲಿರ್ತಕ್ಕಂಥ ಅಂಶಗಳನ್ನ ಭಾರತಕ್ಕೆ ತಕ್ಕಂತೆ ಸಂವಿಧಾನದ ಕರಡಿನಲ್ಲಿ ಅಳವಡಿಸಿಕೊಳ್ತಾರೆ. ಸಂವಿಧಾನ ರಚನೆಯ ಸಂದರ್ಭದಲ್ಲಿ ಅವರು ಅನಾರೋಗ್ಯಕ್ಕೆ ಒಳಗಾಗಿರ್ತಾರೆ. ಅಂತ ಅನಾರೋಗ್ಯದ ನಡುವೆಯೂ ಭಾರತದ ಜನತೆಯನ್ನ, ಭಾರತದ ಸಾರ್ವಭೌಮತ್ವವನ್ನ, ಪ್ರಜಾಪ್ರಭುತ್ವವನ್ನ, ಈ ದೇಶದಲ್ಲಿ ಇರ್ತಕ್ಕಂತಹ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರು, ಈ ದೇಶವನ್ನ ಒಂದು ಸೆಕ್ಯುಲರ್ ಒಂದು ಕಂಟ್ರಿಯನ್ನಾಗಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಬಾಬಾ ಸಾಹೇಬರು ತಮ್ಮ ಆರೋಗ್ಯವನ್ನ ಲೆಕ್ಕಿಸದೆ ಸಂವಿಧಾನವನ್ನ ರಚನೆ ಮಾಡ್ತಕ್ಕಂತಹ ಕಾರ್ಯದಲ್ಲಿ ಮಗ್ನರಾಗ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿವಿಧ ದೇಶಗಳ ಸಂವಿಧಾನವನ್ನ ಅಧ್ಯಯನ ಮಾಡಿ ಅದರಲ್ಲಿರ್ತಕ್ಕಂತಹ ಅಂಶಗಳನ್ನ ಭಾರತಕ್ಕೆ ತಕ್ಕಂತೆ ಅಲ್ಲಿರ್ತಕ್ಕಂಥ ಅಂಶಗಳನ್ನ ಭಾರತದ ಸಂವಿಧಾನದಲ್ಲಿ ಸೇರ್ಪಡೆ ಮಾಡ್ತಾರೆ. ಅಮೆರಿಕ, ಫ್ರಾನ್ಸ್, ರಷ್ಯಾ, ಐರ್ಲೆಂಡ್ ಸಂವಿಧಾನದಿಂದ, ಕೆನಡಾ ಸಂವಿಧಾನದಿಂದ, ಕೆಲವೊಂದಿಷ್ಟು ಅಂಶಗಳನ್ನ ನಮ್ಮ ಭಾರತ ಸಂವಿಧಾನದಲ್ಲಿ ಎರವಲನ್ನು ಪಡೆದುಕೊಳ್ಳಲಾಗಿದೆ. Not copy paste, ಎರವಲನ್ನ ಪಡೆದುಕೊಳ್ಳಲಾಗಿದೆ. ಅದರಲ್ಲಿರ್ತಕ್ಕಂಥ ಸ್ವತಂತ್ರ, ಸಮಾನತೆ, ಸೌಹಾರ್ದತೆ, ಧರ್ಮ ನಿರಪೇಕ್ಷತೆ ಎಂಬ ಶಬ್ದಗಳನ್ನ ನಮ್ಮ ಭಾರತದ ಸಂವಿಧಾನದಲ್ಲಿ ಅಳವಡಿಸಿದಂತಹ ಕೀರ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಸೇರುತ್ತದೆ. ಅವರು ಸಂವಿಧಾನದಲ್ಲಿ ಸಾಮಾಜಿಕ ನ್ಯಾಯದ ತತ್ವವನ್ನ ಒತ್ತಿ ಹೇಳ್ತಾರೆ. ಇನ್ನು ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ ಎಂದು ಗುರುತಿಸಿಕೊಳ್ಳಲು ಇನ್ನು ಹಲವಾರು ಅಂಶಗಳನ್ನ ನಾವು ಗುರುತಿಸಬಹುದು. ಸಂವಿಧಾನದಲ್ಲಿ ಸರ್ವ ಜನಾಂಗಗಳ ಸಮಾನತೆ, ಸ್ವಾತಂತ್ರ್ಯ, ಬಾಂಧವ್ಯ, ನ್ಯಾಯ ಎಂಬ ತತ್ವಗಳನ್ನ ಅವರ ಸಂವಿಧಾನದ ಉದ್ದೇಶಿತ ಒಂದು ಶೀರ್ಷಿಕೆಯಲ್ಲಿ ಸ್ಪಷ್ಟವಾಗಿ ರೂಪಿಸುತ್ತಾರೆ. ಶೋಷಿತ ವರ್ಗಗಳ ಧ್ವನಿಯಾಗಿ ಅವರಿಗೆ ಬೇಕಾದಂತಹ ನಿಯಮಗಳನ್ನ ಆ ಸಂವಿಧಾನದಲ್ಲಿ ರೂಪಿಸ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ದೇಶವನ್ನ ಯಾವುದೇ ಧರ್ಮದ ಆಧಾರದಲ್ಲಿ ಪರಿಚಯಿಸದೆ ಇಡೀ ಒಂದು ಭಾರತವನ್ನ ಸರ್ವ ಜನಾಂಗಗಳ ಒಂದು ಸಮ್ಮಿಶ್ರಣವಾಗಿ ಭಾರತದ ಸಂವಿಧಾನವನ್ನ ಭಾರತಕ್ಕೆ ಕಟ್ಟಿಕೊಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮತ್ತೆ ವಿವಿಧ ಸಮಿತಿಗಳು ಕೊಟ್ಟಂತಹ ವರದಿಗಳನ್ನ ಅಧ್ಯಯನ ಮಾಡಿ ಅಲ್ಲಿರ್ತಕ್ಕಂತಹ ಒಳ್ಳೆಯ ಅಂಶಗಳನ್ನ ಆ ಸಂವಿಧಾನದ ಕರಡಿನಲ್ಲಿ ಸೇರಿಸುವುದು, ಅವುಗಳನ್ನ ಕಾನೂನು ರೂಪದಲ್ಲಿ ತರುವುದು, ಪ್ರತಿದಿನ ಚರ್ಚೆಗಳಲ್ಲಿ ಭಾಗವಹಿಸಿ ಅವರಲ್ಲಿ ಇರ್ತಕ್ಕಂತಹ ಪ್ರಶ್ನೆಗಳಿಗೆ ಯಾವುದೇ ಅನುಮಾನ ಇಲ್ಲದೆ, ಯಾವುದೇ ಒಂದು ಹಿಂಜರಿಕೆ ಇಲ್ಲದೆ ಅವರೆಲ್ಲಾ ಪ್ರಶ್ನೆಗಳಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂಟಿಯಾಗಿ ಸದನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಭಾರತದ ಭಾಗ್ಯವಿಧಾತ, ಭಾರತದಲ್ಲಿನ ಪ್ರತಿಯೊಬ್ಬರಿಗೂ ಬೇಕಾದಂತಹ ವ್ಯಕ್ತಿ. ಇಡೀ ಒಂದು ಪ್ರಪಂಚದಲ್ಲಿ ಅವರನ್ನ ಗೌರವಯುತವಾಗಿ ಯಾರಾದ್ರನ್ನ ಕಾಡ್ತಾರಪ್ಪ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮಾತ್ರ. ಇಷ್ಟೆಲ್ಲ ಅಂಶಗಳನ್ನ ಗಮನಿಸಿದರೆ ಭಾರತ ಸಂವಿಧಾನದ ಏಕೈಕ ಶಿಲ್ಪಿ, ಸಂವಿಧಾನದ ಪಿತಾಮಹ, ಭಾರತದ ಭಾಗ್ಯ ವಿಧಾತ ಎನ್ನುವುದರಲ್ಲಿ ಯಾವುದೇ ತಪ್ಪಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆ. ಅದಕ್ಕೋಸ್ಕರ ಈ ವಿಡಿಯೋನ ಅವರಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ. ನಮಸ್ಕಾರ.